ಕೋಟಗುಡ್ಡ ಗ್ರಾಮದಲ್ಲಿರುವ ಸಹನಾ ಕಾನ್ವೆಂಟ್ ಸತತ ಹನ್ನೆರಡು ವರ್ಷಗಳಿಂದ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರಕ್ಕೆ ನೂರು ಫಲಿತಾಂಶ ಪಡೆದುಕೊಳ್ಳುತ್ತಾ ಬಂದಿದೆ. ಇದರಿಂದ ಇತ್ತೀಚೆಗೆ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲೆಯ ಟಾಪರ್ಸ್ಗಳಿಗೆ ಸನ್ಮಾನ ಮಾಡಿ ಬಿಇಒ ಇಂದ್ರಾಣಮ್ಮ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ.
ನಿಮಗೆ ಐನೂರ ತೊಂಬತ್ತಾರು ಹೈಯೆಸ್ಟ್ ಇದೆ. ಮುಂದಿನ ವರ್ಷಕ್ಕೆ ನಾವು ಆರುನೂರ ಇಪ್ಪತ್ತೈದನ್ನು ಪಡ್ಕೊಬೇಕು. ಆರುನೂರ ಇಪ್ಪತ್ತೈದನ್ನು ಪಡೆದು ನಮ್ಮ ಶಾಲೆ ಮುಂದೆ ನಮ್ಮ ಫೋಟೋಗಳು ಅಲ್ಲಿ ಇರಬೇಕು ಅನ್ನೋದನ್ನು ನೀವು ಗುರಿ ಇಟ್ಕೋಬೇಕು. ಪ್ರತಿಯೊಂದು ವಿಷಯನೂ ಸಹ ಏನೇನು ಮಾಡ್ತಾರೆ ಅದನ್ನು ಅರ್ಥಪೂರ್ಣವಾಗಿ ನೀವು ಚೆನ್ನಾಗಿ ಕಲಿತ್ರೆ ನಿಮ್ಮ ಇಷ್ಟು ಮಕ್ಕಳು ಏನು ಇವತ್ತು ಸುಮಾರು ಅರವತ್ತು ಎಪ್ಪತ್ತು ಮಕ್ಕಳಿದ್ದೀರಾ, ಅಷ್ಟು ಮಕ್ಕಳದ್ದು ಫೋಟೋನು ಸಹ ಇಲ್ಲಿ ಹಾಕ್ಕೊಡ್ತಾರೆ. ನೀವು ಯಾವಾಗ ಆರುನೂರ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ತೆಗಿತೀವಿ ಅಂತ ಚಾಲೆಂಜಾಗಿ ಓದ್ತೀರೋ ಅದರಿಂದನ ಈ ಸಂಸ್ಥೆಯವರು ನಿಮಗೆ ತುಂಬ ಸಹಕಾರ ಕೊಟ್ಟು ನಿಮ್ಮನ್ನು ಅದೇ ರೀತಿಯಲ್ಲಿ ಬೆಳೆಸ್ತಾರೆ, ಕಲಿಕೆಗೆ ಸಹಕಾರ ಕೊಡ್ತಾರೆ. ಏಕೆಂದರೆ ನಾವು ಎಕ್ಸಾಮ್ ಸೆಂಟ್ರಿಗೆಲ್ಲ ಹೋದಾಗ ನೋಡಿದ್ರೆ ಕೋಟ್ಗುಡ್ಡದಲ್ಲಿ ಪಾಪ ತುಂಬ ಕಾಳಜಿ ವಹಿಸ್ಕೊಂಡು ಮಕ್ಕಳನ್ನ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು, ಬೇರೆ ಸವಲತ್ತು ಸೌಲಭ್ಯಗಳನ್ನು ಕೊಡ್ತಾರೆ. ನೀವು ಚೆನ್ನಾಗಿ ಓದಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ರಿ. ಇದು ಟರ್ನಿಂಗ್ ಪಾಯಿಂಟ್ ಆಗಿರುವಂತಹ ಹತ್ತನೇ ತರಗತಿ ಆಗಿರೋದ್ರಿಂದ ನೀವು ಪ್ರಾರಂಭ.
ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಹನಾ ಶಾಲೆಯಲ್ಲಿ ಟಾಪರಾಗಿ ಹೊರಹೊಮ್ಮಿರುವ ಜಾಹ್ನವಿ, ರಾಗಶ್ರೀ, ಸುಷ್ಮಿತಾರವನ್ನ ಬಿಇಒ ಇಂದ್ರಾಣಮ್ಮ ಮತ್ತು ಬಿಆರ್ಸಿ ವೆಂಕಟೇಶರು, ಶಾಲೆಯ ಕಾರ್ಯದರ್ಶಿ ಸಹನಾ ಶ್ರೀನಿವಾಸ್, ಮುಖ್ಯ ಶಿಕ್ಷಕ ನರಸಿಂಹಪ್ಪ ಮತ್ತು ಬಿಆರ್ಸಿ ಕಚೇರಿ ಮತ್ತು ಬಿಇಒ ಕಚೇರಿಯ ಸಿಬ್ಬಂದಿಗಳು ಸನ್ಮಾನಿಸಿದ್ದಾರೆ. ಈ ವೇಳೆ ಜಾಹ್ನವಿ, ನಾಗಶ್ರೀ ಮತ್ತು ಸುಷ್ಮಿತಾರವರ ಪೋಷಕರು ಸಹ ಹಾಜರಿದ್ದರು. ಇದೇ ವೇಳೆ ಸಹನಾ ಕಾನ್ವೆಂಟ್ ಸತತವಾಗಿ ಹನ್ನೆರಡು ವರ್ಷಗಳಿಂದ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಶೇಕಡ ನೂರಕ್ಕೆ ನೂರಷ್ಟು ಫಲಿತಾಂಶ ಪಡೆದುಕೊಳ್ಳಲು ಶ್ರಮವಹಿಸುತ್ತಿರುವ ಶಾಲೆಯ ಮುಖ್ಯ ಶಿಕ್ಷಕರಾದ ಎಚ್ ನರಸಿಂಹಪ್ಪ, ಜಿನೀಶ್, ಲೀಲಾವತಿ, ತಿಪ್ಪೇಸ್ವಾಮಿ, ಲಕ್ಷ್ಮೀ, ಜೀಜೋ ರವರುಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶಾಲಾ ಆಡಳಿತ ಮಂಡಳಿ ವತಿಯಿಂದ ಆತ್ಮೀಯವಾದಂಥ ಸನ್ಮಾನ ಮತ್ತು ಗೌರವಿಸಲಾಯಿತು. ಇನ್ನು ಇದೇ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಇಂದ್ರಾಣಮ್ಮ ಮತ್ತು ಬಿ ಎಸ್ ವೆಂಕಟೇಶರು ಸೇರಿದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಿಬ್ಬಂದಿಯನ್ನು ಸಹ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಟಾಪರ್ಗಳಿಗೆ ಹೊರಹೊಮ್ಮಿರುವ ಮೂವರು ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ನನ್ನ ಹೆಸರು ರಾಶಿ, ನನ್ನ ಹೆಸರು ರಾಧಾ. ನಾನು ಸಹನಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ.
ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿದ್ದೆ. ನನಗೆ ಹತ್ತನೇ ತರಗತಿಯಲ್ಲಿ ಐನೂ ಐನೂರ ತೊಂಬತ್ತಾರು ಅಂಕಗಳು ಬಂದಿದೆ, ತೊಂಬತ್ತೈದು ಫಲಿತಾಂಶ. ನನಗೆ ಈ ಫಲಿತಾಂಶ ಬಂದಿದ್ದಕ್ಕೆ ತುಂಬ ಸಂತೋಷವಾಗುತ್ತಿದೆ. ನನ್ನ ಈ ಸಾಧನೆಗೆ ನನ್ನ ಪರಿಶ್ರಮ ಅಲ್ಲದೆ ನನ್ನ ಹಿಂದೆ ಮೂವರು ವ್ಯಕ್ತಿಗಳ ಪರಿಶ್ರಮ ಕೂಡ ಇದೆ. ಮೊದಲನೇದಾಗಿ ನಮ್ಮ ಶಾಲೆಯ ಪ್ರಿನ್ಸಿಪಲ್ ಶ್ರೀನಿವಾಸ್ ಸರ್ ಮತ್ತು ಮುಖ್ಯ ಶಿಕ್ಷಕರಾದ ನರಸಿಂಹಪ್ಪ ಸರ್ ಅವರ ಪ್ರೈ ಪರಿಶ್ರಮ, ಅವರಿಗೆ ನಮ್ಮ ಮೇಲಿರುವ ಕಾಳಜಿ, ಅವ್ರು ತುಂಬ I mean ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕನ್ನೋ ಅವ್ರು ಮಾಡ್ತಿರೋ ಈ ಪರಿಶ್ರಮಕ್ಕೆ.
ನನ್ನ ಹೆಸರು ನಾಗಶ್ರೀ ಎಂ ಎಸ್. ನನ್ನ ತಂದೆ ಹೆಸರು ಶ್ರೀನಿವಾಸ್ ಹಾಗೂ ನನ್ನ ತಾಯಿ ಹೆಸರು ಶಾಂತಮ್ಮ. ನಾನು ಹತ್ತನೇ ತರಗತಿಯಲ್ಲಿ ಸಹನಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ನನ್ನ ಅಂಕಗಳು ತೊಂಬತ್ತೈದು ಪರ್ಸೆಂಟೇಜ್.
ನನ್ನ ಹೆಸರು ಸುಷ್ಮಿತಾ. ನನ್ನ ತಂದೆಯ ಹೆಸರು ರಂಗನಾಥ್. ನನ್ನ ತಾಯಿಯ ಹೆಸರು ಸುಧಾ. ನಾನು ಹತ್ತನೇ ಕ್ಲಾಸಿನಲ್ಲಿ ಐನೂರ ತೊಂಬತ್ತೆರಡು ಅಂಕಗಳು, ತೊಂಬತ್ನಾಲ್ಕು ಪರ್ಸೆಂಟೇಜನ್ನು ಪಡೆದೆ.
ಇನ್ನು ಇದೇ ವೇಳೆ ಸಹನಾ ಕಾನ್ವೆಂಟ್ನ ಮುಖ್ಯ ಶಿಕ್ಷಕರಾದ ಎಚ್ ನರಸಿಂಹಪ್ಪ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ಮಾತನಾಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ನಮ್ಮ ಶಾಲೆ ತಾಲೂಕಿನಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಪಡೆಯುವುದರ ಮೂಲಕ ತಾಲೂಕಿನಲ್ಲಿಯೇ ಹಂಡ್ರೆಡ್ ಪರ್ ಹಂಡ್ರೆಡ್ ಪರ್ಸೆಂಟ್ ಪಡೆದಿರ್ತಕ್ಕಂಥ ಶಾಲೆ ಆಗಿದೆ. ಈ ಒಂದು ಸಹಕಾರ, ಈ ಒಂದು ಸಾಧನೆಗೆ ಕಾರಣಕರ್ತರು ಆಡಳಿತ ಮಂಡಳಿಯ ಒಂದು ಸಹಕಾರ, ಶಿಕ್ಷಕರ ಒಂದು ಪರಿಶ್ರಮ, ಹಾಗೆಯೇ ಪೋಷಕರ ಒಂದು ಸಹಕಾರ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ಪಡೆಯೋದಕ್ಕೆ ಕಾರಣ ಆಯಿತು. ಹಾಗೆಯೇ ನಾವು ಪ್ರತಿ ವರ್ಷ ಕೂಡ ಪ್ರತಿ ವರ್ಷದಂತೆ ಸತತವಾಗಿ ಹನ್ನೆರಡು ವರ್ಷಗಳಿಂದಲೂ ಕೂಡ ನಾವು ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡಿತಾ ಬಂದಿದ್ದೀವಿ. ಇದಕ್ಕೆ ಕಾರಣ ಶಿಕ್ಷಕರ ಪರಿಶ್ರಮ. ನಾವು ಮಕ್ಕಳಿಗೆ ವಿಶೇಷವಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಕ್ಕಂಥದ್ದು, ಟೀಚರ್ಸ್ಗೆ ಮಕ್ಕಳನ್ನು ದತ್ತು ಕೊಡ್ತಕ್ಕಂಥದ್ದು, ಹಾಗೆಯೇ ಹೆಚ್ಚು ಸಮಯ ಓದಿನಲ್ಲಿ ಓದಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ವಿ. ಇದಕ್ಕೆಲ್ಲ ಕಾರಣ ಆಡಳಿತ ಮಂಡಳಿಯವರ ಒಂದು ನಿರಂತರ ಪರಿಶ್ರಮ ಮತ್ತು ಸಹಕಾರನೇ ಈ ಮಕ್ಕಳು ಇವತ್ತು ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಹಾಗೆಯೇ ನಮ್ಮ ಶಾಲೆ ನೂರು ಫಲಿತಾಂಶವನ್ನು ಪಡೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಈ ಒಂದು ಮಕ್ಕಳ ಮಕ್ಕಳು ಮತ್ತು ನಮ್ಮ ಪೋಷಕರು ಮತ್ತು ನಮ್ಮ ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಪರಿಶ್ರಮ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಒಟ್ಟಿನಲ್ಲಿ ಪಾವಗಡ ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಕಾನ್ವೆಂಟನ್ನು ತೆರೆದು ಸತತವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ನೂರಕ್ಕೆ ನೂರಷ್ಟು ಫಲಿತಾಂಶ ಪಡೆದುಕೊಳ್ಳುತ್ತಾ ಬಂದಿರುವ ಸಹನಾ ಕಾನ್ವೆಂಟ್ನ ಈ ಒಂದು ಸಾಧನೆ ಇದೇ ರೀತಿ ಮುಂದುವರಿಯಲಿ ಎಂದು ನಾವು ಆಶಿಸೋಣ. ಇನ್ನು ಈ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ S S L C nodal ಅಧಿಕಾರಿ Shivamurthy Naik, E C O Shivakumar Ranganath, B R C Sadiq, C R P Chandrashekar, Srinivas Rajagopal ಮತ್ತು ಶಾಲೆಯ ನಿರ್ದೇಶಕರಾದ ಸಿಂಗರಹಳ್ಳಿ ಈರಣ್ಣ, ಶಿಕ್ಷಕರು ಮತ್ತು ಸಿಬ್ಬಂದಿ ಹಾಜರಿದ್ದರು. ಸತತವಾಗಿ ಹನ್ನೆರಡು ವರ್ಷಗಳಿಂದ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಬರಲು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಬೆನ್ನು ತಟ್ಟು ಪ್ರೋತ್ಸಾಹ ನೀಡುತ್ತಿರುವ ಶಾಲಾ ಕಾರ್ಯದರ್ಶಿ ಸಹನಾ ಶ್ರೀನಿವಾಸ್ ಅವರಿಗೆ ಶಾಲೆಯ ಎಲ್ಲ ಸಿಬ್ಬಂದಿ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.
S S L C result ಅಂತಂದಾಗ.